ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಹಿಂದಿನ ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಸರಳವಾದ ಮತ್ತು ಉತ್ತಮವಾದ ಮನೆಮದ್ದನ್ನು ಬಳಸಿ ಮತ್ತು ನಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಮ್ಮ ಆರೋಗ್ಯದ ಸಮಸ್ಯೆನ ಸರಿ ಮಾಡ್ಕೋಬೋದು ಮತ್ತು ನಮ್ಮ ಆರೋಗ್ಯವನ್ನು ಯಾವ ರೀತಿ ಸುಸ್ಥಿತಿಯಲ್ಲಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮತ್ತು ಸರಳವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೇನೆ. ಈ ಎಲ್ಲ ಮಾಹಿತಿಗಳು ನಿಮ್ಗೆ ಅರ್ಥವಾಗಿದ್ದರೆ, ದಯವಿಟ್ಟು ನಿಮಗೆ ಸರಿ ಅನಿಸಿದ್ರೆ, ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಅರ್ಥವಾಗದೇ ಇರತಕ್ಕಂಥ ವಿಷಯಗಳಿದ್ದರೆ ಕಮೆಂಟ್ಸ್ ಮಾಡಿ, ಸಮಸ್ಯೆಗಳಿದ್ದರೆ ದಯವಿಟ್ಟು ನನ್ನ ಚಾನಲ್ನಲ್ಲಿ ಬರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಹೇಳ್ಬೋದು. ಇವತ್ತು ಕೂಡ ಒಂದು ಉತ್ತಮವಾದ ಮನೆಮದ್ದಿನ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಜರಿ, centipede, ಸೌರ್ಕಾಲು ತುಂಬ ಹಲವಾರು ಪ್ರಾಂತ್ಯಗಳಲ್ಲಿ, ಹಲವಾರು ಪ್ರದೇಶಗಳಲ್ಲಿ ಇದನ್ನು ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಸಾಮಾನ್ಯವಾಗಿ ಇದು ಕಲ್ಲಿನ ಪೊಟ್ರ ಒಳಗಡೆ, ಸಣ್ಣ ಸಣ್ಣ ಬಿಲಗಳಲ್ಲಿ ಮತ್ತು ಕಲ್ಲಿನ ಸಂಧಿ ಒಳಗಡೆ ವಾಸಿಸುತ್ತೆ. ಇದು ಕಚ್ಚಿದ್ರೆ ತುಂಬ ನೋವು ಮತ್ತು ಚಳುಕು ಬರುವಂಥ ವಿಷ ಏರುತ್ತೆ. ವಿಷ ಹೆಂಗೆ ಹೆಂಗೆ ಏರುತ್ತೆ ಮೈಯೊಳಗಡೆ, ಆ ಥರ ಕರೆಂಟ್ ಪಾಸ್ ಆದಂಗೆ ನೋವು ಬರುತ್ತೆ. ಸೊ ಇದು ಕಚ್ಚಿದ್ರೆ ಏನು ಮಾಡಬೇಕಂತ ಲಾಸ್ಟ್ ಎಪಿಸೋಡ್ನಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ ನಿಮ್ಮೆಲ್ಲರಿಗೂ. ಆದರೆ ಇದು ದನ ಕರುಗಳು, ಮನುಷ್ಯರು, ನಾಯಿ, ಬೆಕ್ಕು ಇಂಥ ಪ್ರಾಣಿಗಳ ಕಿವಿ ಒಳಗಡೆ ತೂರುತ್ತೆ. ಮಲಗಿರ್ಬೇಕಾದ್ರೆ ಆ ಕಿವಿ ಒಳಗಡೆ ಹೋಗ್ಬಿಡುತ್ತೆ. ಇದು ಕಿವಿ ಒಳಗಡೆ ಹೋದಾಗ ನಾವೇನು ಮಾಡಬೇಕಾಗತ್ತೆ, ಕಡ್ಡಿ ಹಾಕಿ ತೆಗಿಲಿಕ್ಕಾಗೋದಿಲ್ಲ, ಬೇರೆ ಬೇರೆ ವಸ್ತುಗಳನ್ನು ಬಳಸಿ ಅದನ್ನು ತೆಗಿಲಿಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ನಾವು ಅದಕ್ಕೆ ಏನಾದರೂ ಕಿವಿ ಕಡ್ಡಿಯಿಂದ ಏನಾದ್ರು ಟಚ್ ಮಾಡಿದ್ರೆ ಅದು ಕಚ್ಬಿಡುತ್ತೆ. ಕಚ್ಚಿದಾಗ ನಾವು ಅಲ್ಲಿ ಔಷಧಿ ಹಾಕಿ ಸರಿ ಮಾಡಲಿಕ್ಕೆ ಆಗೋದಿಲ್ಲ ಮತ್ತು ತುಂಬ ಭಯ ಆಗುವಂಥ ತುಂಬ ಸಾಧ್ಯತೆಗಳು ಜಾಸ್ತಿ ಇದೆ. ಯಾವುದೇ ಪ್ರಾಣಿ ಕಿವಿನಲ್ಲಿ ಹೋದರೂ ಕೂಡ, ಸೊ ಮನುಷ್ಯರಿರ್ಬೋದು, ದನಗಳಿರ್ಬೋದು, ಹಸು ಕರುಗಳಿರ್ಬೋದು, ನಾಯಿ ಇರ್ಬೋದು, ಬೆಕ್ಕು, ಮೊಲ, ಇಂಥ ನಮ್ಮ ಸಾಕು ಪ್ರಾಣಿಗಳ ಕಿವಿನಲ್ಲಿ ಹೋದಾಗ ನಾವು ಮಾಡಬೇಕಾಗಿರೋದು ಇಷ್ಟೇ. ತುಂಬ ಸರಳವಾದ ಒಂದು ಮನೆಮದ್ದು. ನಮ್ಮ ಮನೆಯಲ್ಲಿ ಹಸು ಕರುಗಳು, ಹಸು ಅಥವಾ ಕರು, ಅದರ ಸಗಣಿಯನ್ನು ತೆಗೆದುಕೊಳ್ಳಿ. ಅದನ್ನು ಸಗಣಿಯನ್ನು ತೆಗೆದುಕೊಂಡು ಆ ಸಗಣಿಯನ್ನು ಹಿಂಡಬೇಕು, ಒಂದು ಗ್ಲಾಸ್ ಒಳಗಡೆ ಹಿಂಡಬೇಕು. ಹಿಂಡಿದಾಗ ಅದರ ರಸ ಬರುತ್ತೆ. ಆ ರಸವನ್ನು ಒಂದು 4-5 ಹನಿ ರಸವನ್ನು ಆ ಎಲ್ಲಿ ಹೋಗಿರುತ್ತೆ ಆ ಜರಿ centipede ಎಲ್ಲಿ ಹೋಗಿರುತ್ತೆ ಆ ಕಿವಿ ಒಳಗಡೆ ಹಾಕಿದರೆ ಸಾಕು, ಒಂದು 3-4 ಸೆಕೆಂಡ್ ಒಳಗಡೆ ಅದು ಹೊರಗಡೆ ಬಂದ್ಬಿಡುತ್ತೆ. ನಮಗೇನು ತೊಂದರೆ ಕೊಡದೇ ಇರೋ ರೀತಿಯಲ್ಲಿ ಬರುತ್ತೆ. ದಯವಿಟ್ಟು ನೀವು ಅದು ಕಿವಿ ಒಳಗಡೆ ಹೋಗೋದಾಗ ಯಾರು ತುಂಬ ಗಾಬರಿ ಆಗಬೇಡಿ ಮತ್ತು ಕಡ್ಡಿಯಿಂದ ತೆಗೆಯುವ ಒಂದು ಪ್ರಯತ್ನ ಮಾಡಬೇಡಿ. ಕಡ್ಡಿಯಿಂದ ತೆಗಿಬೇಕಾದ್ರೆ ಅದಕ್ಕೆ ಏನಾದರೂ ಚುಚ್ಚಿದಾಗ ಅದು ನಮ್ಮನ್ನು ಕಚ್ಚುತ್ತೆ, ವಿಷ ಇರೋಂಥ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ಮತ್ತು ಆ ಕಡ್ಡಿಯಿಂದ ನಮ್ಮ ಕಿವಿನಲ್ಲಿ ಮತ್ತು ಯಾವುದೇ ಪ್ರಾಣಿಗಳ ಕಿವಿನಲ್ಲಿ ಹೋದರೆ ತಮಟೆಗೆ ನಮ್ಮ ಕಿವಿನಲ್ಲಿ ಇರ್ತಕ್ಕಂಥ ಏನು ಸೂಕ್ಷ್ಮವಾದ ಒಂದು ಅಂಗಗಳಿಗೆ ಹಾಳಾಗುವಂಥ ಸಾಧ್ಯತೆ ಅತಿ ಹೆಚ್ಚಿರೋದ್ರಿಂದ ಈ ಒಂದು ಸುಲಭವಾದ ಮನೆಮದ್ದನ್ನು ಮಾಡಿ. ಇದರ ಸಂಪೂರ್ಣವಾದ ಒಂದು ಮಾಹಿತಿ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಾಡಬೇಕಾಗಿರೋದು ಇಷ್ಟೇ, ಕಿವಿ ಒಳಗಡೆ ಜರಿ ಏನಾದರೂ ಹೋದರೆ, centipede ಸವರ್ಕಾಲು ಏನಾದರೂ ಹೋದರೆ, ಸೊ ಹಸು ಇಲ್ಲ ಕರುವಿನ ಸಗಣಿಯನ್ನು ಹಿಂಡಿ ಆ ರಸವನ್ನು ಕಿವಿ ಒಳಗಡೆ ಹಾಕಿದರೆ ಅದು 3ರಿಂದ 4 ಸೆಕೆಂಡ್ ಒಳಗಡೆ ಅದು ಆ ಕಿವಿಯಿಂದ ಹೊರಗಡೆ ಬರುತ್ತೆ. ಇಷ್ಟನ್ನೇ ಮಾಡಿ ಸ್ನೇಹಿತರೆ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಇನ್ನೂ ಅತ್ಯುತ್ತಮವಾದ ಇದೇ ರೀತಿ ಮನೆಮದ್ದುಗಳನ್ನು ನಮ್ಮ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.